ತಾಲೂಕಿನ ವೆಂಕಟ್ಬೇನೂರು ಗ್ರಾಮದಲ್ಲಿ ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಬೆಳಿಗ್ಗೆ ನೂತನವಾಗಿ ಶ್ರೀ ಸೌಭಾಗ್ಯಗೌಡತಿ ಬಸವರಾಜಗೌಡ ಪೊಲೀಸ್ ಪಾಟೀಲ್ ಅವರ ಸ್ಮರಣಾರ್ಥವಾಗಿ ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಅಂಬಾಭವನಿ ಹಾಗೂ ಉಳುವಿಯ ಚಿನ್ಮೈಾನಿ ಚನ್ನಬಸವೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹೋಮ ಹವನ ಮತ್ತು ದೇವಾಲಯಗಳಿಗೆ ಕರಸರೋಹಣ ಹಾಗೂ ಒಂದು ನೂರ ಎಂಟುಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಅದಾದ ನಂತರ ಧರ್ಮಸಭೆ ಧರ್ಮಸಭೆಯ ನೇತೃತ್ವವನ್ನು ಪರಮ ಪೂಜ್ಯ ಷಟಸ್ಸಲಭ್ರಹ್ಮಿ ಸಿದ್ಧರೇಣುಕ ಶಿವಾಚಾರ್ಯ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಯಲಿದೆ ಈ ಕಾರ್ಯಕ್ರಮದ ನೇತೃತ್ವ ಪೂಜ್ಯ ಚಿಕ್ಕಮಠ್ ಶಠಸ್ಲಬ್ರಹ್ಮಿ ಪಂಡಿತರಾಜ್ಯ ಶಿವಾಚಾರ್ಯರು ಶ್ರೀ ಗುರು ಸಿದ್ದೇಶ್ವರ ಸಂಸ್ಥಾನ ಚಿಕ್ಕಮಠ ಹಳಕೇಡು ಹುನ್ನಾಬಾದ್ ಹಾಗೂ ಪೂಜ್ಯ ಷಟಸಲಭ್ರಹ್ಮಿ ವಿರೂಪಕ್ಷ ಶಿವಾಚಾರ್ಯ ಹಿರಮಠ ಸಂಸ್ಥಾನ ಹುಡುಗಿ ಸಮ್ಮುಖ ಉಮನಾಬಾದ್ ಪೂಜ್ಯ ಶ್ರೀ ಸದ್ಗುರು ಜ್ಞಾನ ರಾಜ್ ಮಾಣಿಕ್ ಪ್ರಭು ಪೀಠಾಧಿಪತಿಗಳು ಮಾಣಿಕ್ ಪ್ರಭು ಸಂಸ್ಥಾನ ಮಾಣಿಕ್ನಗರ್ ಉಮನಾಬಾದ್ ಹಾಗೂ ಷಠಸಲಬ್ರಹ್ಮಿ ರಾಜೇಶ್ವರ ಶಿವಾಚಾರ್ಯರು ಕಟ್ಟಿಮನಿ ಸಂಸ್ಥಾನ ಹಿರೇಮಠ ತಡೂಳ ಪೂಜ್ಯ ಶ್ರೀ ಮುನಿಪ್ರಹ ಶಿವಲಿಂಗ ಗುರುಪಾದಲಿಂಗ ಮುನಿಪ್ರಹ ಗುರುಪಾದಲಿಂಗ ಸ್ವಾಮಿಗಳು ವಿರಕ್ತ ಮಠ ಮುತ್ತೇನ್ ಬಬಲಾದ ಹಾಗೂ ಪೂಜ್ಯ ಷಠ ಷಟಸಲಭ್ರಮಿ ರೇಣುಕ ರೇಣುಕ ಗಂಗಾಧರ ಶಿವಾಚಾರ್ಯರು ಹಿರೇಮಠ ಸಂಸ್ಥಾನ ಉಮನಾಬಾದ್ ಪೂಜ್ಯ ಷಟಸಲಭೂಮಿ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಗವಿಮಠ ತ್ರಿ ತ್ರಿಪಾಂತ ಪೂಜ್ಯ ಶ್ರೀ ಷಠಸಲಭಮಿ ಗು ಗುರುಲಿಂಗ ಶಿವಾಚಾರ್ಯರು ಹಿರಿಯಮಠ ಸಂಸ್ಥಾನ ಚಿಟುಗುಪ್ಪ ಶ್ರೀ ಬಾಲಯೋಗಿನಿ ಅಭಿನವ ಶರಣ ಶಂಕರಲಿಂಗ ಮಹಾರಾಜರು ಸುಕ್ಷೇತ್ರ ಸ್ವಂತ ಮಲ್ಕೂಡ್ ಮುನಿಪ್ರಹ ಶಿವಲಿಂಗ ಮಹಾಸ್ವಾಮಿಗಳು ಶಿವಲಿಂಗೇಶ್ವರ ವಿರಕ್ತಮಠ ಹಳಕೆಡ್ ಹಾಗೂ ಪೂಜ್ಯ ಷಠಶಲಬ್ರಹ್ಮಿ ಅಭಿನವ ಪರ್ವತಲಿಂಗ ಶಿವಾಚ ಪರ್ವತೇಶ್ವರ ಶಿವಾಚಾರ್ಯರು ಮಠ ಬೆಳಗುಂಪಿ ತಾಲೂಕು ಬಸವಕಲ್ಯಾಣ ಜಿಲ್ಲಾ ಬೀದರ್ ಪೂಜ್ಯ ಷಠಸಲಬ್ರಹ್ಮಿ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರು ಮೂಲಕಟ್ಟಿಮನಿ ಸಂಸ್ಥಾನ ಹಿರೇಮಠ ಪೂಜ್ಯ ಶ್ರೀ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಪೀಠಾಧಿಪತಿಗಳು ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ ಪೂಜ್ಯ ಜಗನ್ನಾಥ ಮಹಾರಾಜರು ಕಾಜಾಕೋಟ್ನೂರು ಪೂಜ್ಯ ಮಾತೆ ಡಾಕ್ ದಾಕ್ಷಾಯಣಿ ಅಪ್ಪ चार्पर्सन श्री चणबस विद्यावर्तक संघ कलबुरगी अध्यक्षर उपाध्यक्ष सर्व सदस्य पुळी चणबस ट्रस्ट कमिटी मात्र अध्यक्षर उपाध्यक्ष सर्व सदस्य तुळजाभवने देवस्थान कमिटी तुळजापूर उद्घाटक बसवराज मत्मूड मान्य शासक कलबुरगी ग्रामीण मताक्षर क्षेत्र अध्यक्षर श्री बसराजगौ तंद अमृतगौड पोलीस पाटील उदयकुमार शेलवंत ಅಧ್ಯಕ್ಷರು ಸರ್ವ ಸದಸ್ಯರು ತಾಲೂಕು ವಕೀಲರ ಸಂಘ ಬೀದರ್ ಬೀದರ್ ಅಲಂಪ್ರಭು ಪಾಟೀಲ್ ಮಾನ್ಯ ಶಾಸಕರು ದಕ್ಷಿಣ ಮತಕ್ಷೇತ್ರ ಕಲಬುರಗಿ ಜಗದೇವ್ ಗುತ್ತೇದರ್ ಮಾನ್ಯ ಸದಸ್ಯರು ವಿಧಾನ ಪರಿಷತ್ ಕಲ್ ಕಲಬುರಗಿ ತಿಪ್ಪಣಪ್ಪ ಕಮಕ್ನೂರು ವಿಧಾನ ಪರಿಷತ್ ಸದಸ್ಯರು ಕಲಬುರಗಿ ಡಾಕ್ಟರ್ ಅಜಯ್ ಸಿಂಗ್ ಮಾನ್ಯ ಶಾಸಕರು ಜವರಿಗೆ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಡಾಕ್ಟರ್ ಸಿದ್ಧಲಿಂಗ್ ಪಾಟೀಲ್ ಮಾನ್ಯ ಶಾಸಕರು ಹುಮ್ನಾಬಾದ್ ರಾಜಶೇಖರ್ ಪಾಟೀಲ್ ಮಾನ್ಯ ಮಾಜಿ ಮಂತ್ರಿಗಳು ಕರ್ನಾಟಕ ಸರ್ ನಗರ ಬಿ ಜೆ ಪಿ ಜಿಲ್ಲಾಧ್ಯಕ್ಷರು ಹಾಗೂ ಶರಣು ಶರಣಪ್ಪ ಗುಂಡಪ್ಪ ಹಗರಿಗೆ ಮಾಜಿ ಸದಸ್ಯರು ಜಿಲ್ಲಾ ಪಂಚಾಯತ್ ಅವರಾದ್ ವೀರಣ್ಣ ಎಚ್ ಮಾಜಿ ಸದಸ್ಯರು ಜಿಲ್ಲಾ ಪಂಚಾಯತ್ ಬೀದರ್ ಸೋಮನಾಥ್ ಪಾಟೀಲ್ ಹುಡುಗಿ ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರು ಬೀದರ್ ರಾಜೇಶ್ ಹಗರಿಗೆ ಮಹಿಳಾ ವೀರ ಸೇನಾ ಮುಖಂಡರು ಕಲಬುರಗಿ ಡಿ ಡಿ ಜಿ ರಾಜಣ್ಣ ಸಬ್ ಇನ್ಸ್ಪೆಕ್ಟರ್ ಡಿ ಕಲಬುರಗಿ ಸುರೇಶ್ ಚೌಹಾಣ್ ಪೊಲೀಸ್ ಇನ್ಸ್ಪೆಕ್ಟರ್ ಹುಮ್ನಾಬಾದ್ ಪ್ರಭಾಕರ್ ನಾಗರಾಳೆ ಮಾಜಿ ಬಿ ಜೆ ಪಿ ಅಧ್ಯಕ್ಷರು ಹುಮ್ನಾಬಾದ್ ಗುಂಡಾರೆಡ್ಡಿ ಮಾಜಿ ಸದಸ್ಯರು ಜಿಲ್ಲಾ ಪಂಚಾಯತ್ ರಾಜೇಶ್ವರ್ ಸಂತೋಷ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಭೂಪಾಲ್ ತೆಗನೂರು ಸರ್ವ ಸದಸ್ಯರು ಅಕ್ಕನ ಬಳಗ ಎಲ್ಲ ಸ್ವಸಹಾಯ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ವೆಂಕಟಬೇನೂರ್ ಹಾಗೂ ಅಧ್ಯಕ್ಷರು ಸರ್ವ ಸದಸ್ಯರು ಶ್ರೀರಾಮ್ ಸೇನಿ ವೆಂಕಟಬೇನೂರು ತಾಲೂಕು ಜಿಲ್ಲಾ ಕಲಬುರಗಿ ಶ್ರೀ ಕಲ್ಯಾಣರಾವ್ ಎ ರಟಗಲ್ ಶಿಕ್ಷಕರು ಮುಸ್ತಾಪುರ್ భగవాన్ భగవంతరావు నివృత్తు శిక్షకరు కడణి ఆదేవప్ప ఓకలి నివృత్తి శిక్షకరు రఘుపతిరెడ్డి శిక్షకరు విశ్వనాథ్ పాటిల్ సుల్తాన్పూర్ భీమాశంకర్ శిక్షకరు ముక్కం కఢణి వీరేష్ పోలీష్ పాటిల్ వెంకటబేనూర్ విక్రమ్ డి హిరేగౌడ్ నందూర్ సంగమేష్ చంద్రకాంత్ చిద్రి ఉద్యమదారు హుమ్నాబాగ్ శ్రీ మాదేవ్ మేత్రి ఉద్యమదారు ఒత్తికి శ్రీ భీమణ కమక్నూర్ ఉద్యమదారుబులకొండీ శ్రీ కుమార్ ಜಮಾದಾರ್ ಉದ್ಯಮಿದಾರರು ಮೊಗದಾಳ್ ಶ್ರೀ ಮ ಮಲೀನಾಥ ಉದ್ಯಮಿದಾರರು ಉದ್ದಿಮೆದಾರರು ಉನ್ನವ ಗೌಡ್ತಿ ಶ್ರೀ ಬಸವರಾಜ್ಗೌಡ ಪೊಲೀಸ್ ಪಾಟೀಲ್ ಇವರ ಸ್ಮರಣಾರ್ಥವಾಗಿ ಉಭಯ ಮಂದಿರಗಳ ಕಟ್ಟಡ ಸೇವೆಗೈದು ಹಾಗೂ ಸ್ವಾಗತ ಕೋರುವವರು ಶ್ರೀ ಮಾಲಿಂಗಪ್ಪ ಗೌಡ ತಂದೆ ಬಸವರಾಜ್ಗೌಡ ಪೊಲೀಸ್ ಪಾಟೀಲ್ ನ್ಯಾಯವೀಧಿಗಳು ವೆಂಕಟ ಬೀನೂರ್ ಹಾಗೂ ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರು ಈ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಶೋಭೆಯನ್ನು ತರಬೇಕಂತ ಹೇಳಿ ತಮ್ಮಲ್ಲಿ ವಿನಂತೆ ಮಾಡ್ಕೊತಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಹೇಳಿ ನಾವು ಅವರಿಗೆ ಮನವಿ ಮಾಡ್ಕೊಡ್ತೀವಿ ನಮಸ್ತೆ ನಮ್ಮ ಹೆಸರು ಶಿವಲಿಂಗಪ್ಪ ಪಾಟೀಲ್ ಸರ್